ಎಂದು ಯೋಚಿಸಿ ಮಾಹಾಮಾಯೆ ಎಂದು ಯೋಚಿಸಿ ಮಾಹಾಮಾಯೆ ದೈತ್ಯರೊಂದವ ಮೋಹಿಸಿ ತರೆಯೇ, ವೃಂದವ ಮೋಹಿಸಿ ತರಿಯೇ ತರಿಯೇ. ಆ ಆ ಸುಂದರಾಂಗವ ತಲೆದೊಂದು ಕೌಶಿಕೆಯಾಗಿ, ಸುಂದರಾಂಗವ ತಳೆದಂದು ಕೌಶಿಕೆಯಾಗಿ ನಿಂದಳು ಮೆರೆವ ಕದಂಬವನ ತೋಳೊಂದು, ನಿಂದಳು ಮೆರೆವ ಕದಂಬ ವನದಿ. ಎಂದು ಯೋಜಿಸಿ ಮಾಹಾಮಾಯೆ ಧೈರ್ಯರೊಂದವ ಮೋಹಿಸಿ ತರಿಯೇ,
ದೈತ್ಯ
ಸುಂದರಂಗವ ತಳೆದಂದು ಕೌಶಿಕೆಯಾಗಿ, ಸುಂದರಂಗವ ತಳೆದಂದು ಕೌಶಿಕೆಯಾಗಿ ನಿಂದಳು ಮೆರವ ಕದಂಬವನದೊಳಂದು, ನಿಂದಳು ಮೆರವ ಕದಂಬ ವನದೊಳಂದು.
ಅಳುವಂತಹ ಸುಮನಸರಿಗೆ ಅಭಯವಾಕ್ಯವನ್ನಾಡಿದ್ದೇನೆ. ದುಷ್ಟರನ್ನು ತರೆದು ಕೊಡುತ್ತೇನೆ ಎನ್ನುವ ಹಾಗೆ ವಧಿಸಲೇಬೇಕು. ಆ ಪೂರ್ವದಲ್ಲಿ ನಾನೊಂದಿಷ್ಟು ಯೋಚಿಸಿಕೊಳ್ಳಬೇಡುವೆ. ಪ್ರಪಂಚ ನನ್ನನ್ನು ಜಗನ್ಮಾತೆ ಎನ್ನುವ ಹಾಗೆ ಕೊಂಡಾಡಿತು. ಆ ಮಾತೃತ್ವದ ಹೊಣೆಗಾರಿಕೆಯನ್ನು ಹೊತ್ತವಳು ನಾನು. ಹಾಗಾದರೆ ದೇವತೆಗಳಿಗೆ ಪೀಡೆಯನ್ನು ಉಂಟು ಮಾಡಿದ್ದಾರೆ ಎನ್ನುವ ಕಾರಣಕ್ಕಾಗಿ ರಾಕ್ಷಸರ ನಾಶಕ್ಕೆ ನಾನು ಮುಂದಾದೆ ಅಂತಾದರೆ ಆ ರಾಕ್ಷಸರು ಪ್ರಪಂಚದೊಳಗೆ ಇರುವುದಲ್ವೇ? ಹಾಗಾದರೆ ಜಗನ್ಮಾತೆಯಂತಹ ನಾನು ಕೆಟ್ಟ ಮಕ್ಕಳು ಎನ್ನುವ ಕಾರಣಕ್ಕೋಸ್ಕರವಾಗಿ ಅವರನ್ನು ನಿಗ್ರಹಿಸುವುದು ಎಷ್ಟರ ಮಟ್ಟಿಗೆ ಸರಿಯಾಗುತ್ತದೆ? ಯೋಚಿಸಬೇಕಾದುದೇ ಹೌದು.
ಆದರೆ ತಿದ್ದುವುದಕ್ಕಾಗದೇ ಇರುವಂತಹ ಅತೀ ಕೆಟ್ಟವರಾದರು ಅಂತಾದರೆ, ಧೂರ್ತರಾದರು ಅಂತಾದರೆ, ಅಂತ ಹೊತ್ತಿನಲ್ಲಿ ಅವರನ್ನು ನಾಶಗೊಳಿಸುವುದೇ ಸರಿ. ಹಾಗೆಂದು ನನ್ನ ಜಗನ್ಮಾತತ್ವ ಆ ಮಾತೃತ್ವವನ್ನು ಯಾವ ಕಾಲಕ್ಕೂ ನಾನು ಮರೆಯಕೂಡದು. ಆದ್ದರಿಂದಲೇ ಆ ದಿವ್ಯಾಕಾರವನ್ನು ಮರೆಮಾಚಿದ್ದೇನೆ. ಸುಂದರಿಯಾದಂತಹ ಹೆಣ್ಣಿನ ರೂಪವನ್ನು ಧರಿಸಿಕೊಂಡಿದ್ದೇನೆ. ಕೌಶಿಕೆ ಎನ್ನುವಂತಹ ವಿಧಾನವನ್ನು ನಾನು ಇಟ್ಟುಕೊಂಡಿದ್ದೇನೆ. ಈ ರೂಪ ಸೌಂದರ್ಯವಾದರೂ ಯಾಕೆ? ಐಹಿಕವಾದಂತಹ ದೈಹಿಕ ಬಲದಿಂದ ಸಾಮರ್ಥ್ಯವಂತರಾಗಿದ್ದರೂ ಮನೋನಿಗ್ರಹವನ್ನು ಆ ರಾಕ್ಷಸರು ಹೊಂದಿಕೊಂಡದ್ದಿಲ್ಲ. ಆ ಎಳೆಯನ್ನೇ ಬಳಸಿಕೊಳ್ಳುತ್ತೇನೆ. ಮನೋವಿಕಾರಕ್ಕೆ ಒಳಗಾಗಿರುವಂತಹ ರಾಕ್ಷಸರ ಚಿತ್ತ ನನ್ನೆಡೆಗೆ ಆಕರ್ಷಿತವಾಗಬೇಕು. ನನ್ನ ಈ ಸುಂದರವಾದಂತಹ ರೂಪವನ್ನು ಕಂಡು ಈ ರೂಪ ಸೌಂದರ್ಯಕ್ಕೆ ಮಾರು ಹೋಗಬೇಕು ದೈತ್ಯರು. ನನ್ನನ್ನು ಮೋಹಿಸಿ ಕಾಮಿಸಿ ನನ್ನನ್ನು ವಶಪಡಿಸಿಕೊಳ್ಳುವುದಕ್ಕೆ ಮುಂದಾದರು ಅಂತಾದರೆ ಆವಾಗ ಅವರನ್ನು ಕೊಲ್ಲುವುದು ಸುಲಭ ಸಾಧ್ಯವಾಗುತ್ತದೆ, ಯೋಗ್ಯವೂ ಆಗುತ್ತದೆ. ಶೋಣಿತಾಪುರದವರೆಗಾಗಿ ನಾನು ಹೋಗಿ ಧನುಜನಲ್ಲಿ ಹೋರಾಟವನ್ನು ಮಾಡಿ ಅವರನ್ನು ಕೊಲ್ಲುವುದು ಈ ಕಾಲಕ್ಕೆ ಪ್ರಶಸ್ತವಾದುದಲ್ಲ. ಕೇವಲ ಶೋಣಿತಾಪುರದಲ್ಲಿ ಮಾತ್ರ ಬಲವಲ್ಲ ಧನುಜರು ಇರುವಂತದ್ದು. ನಾನಾ ದಿಕ್ಕು ದಿಕ್ಕುಗಳಲ್ಲಿ ಲೋಕ ಲೋಕಗಳಲ್ಲಿ ತುಂಬಿಕೊಂಡಿದ್ದಾರೆ. ಆದ್ದರಿಂದಲೇ ನನ್ನೆಡೆಗೆ ಅವರನ್ನು ಬರಿಸಿಕೊಳ್ಳುತ್ತೇನೆ. ಆವಾಗ ಅವರನ್ನು ಒಂದೇ ಕಡೆಯಲ್ಲಿ ಹನನಗೊಳಿಸುವುದೇ ಸೂಕ್ತವೇ ಹೌದು. ಶೋಣಿತಾಪುರದಲ್ಲಿ ನಾನು ಭವರವನ್ನು ಎಸಗಿದೆ ಅಂತಾದರೆ ಪ್ರಪಂಚಕ್ಕೆ ಅದರಿಂದ ಹಾನಿ ಉಂಟಾಗಿ. ಆದ್ದರಿಂದ ನನ್ನ ಅಂತಹ ಕಾರ್ಯದಿಂದ ಲೋಕ ಕ್ಷೇಮವಾಗಬೇಕೇ ಹೊರತು ಜಗತ್ತಿಗೆ ಹಾನಿಯಾಗಕೂಡದು. ಆದ್ದರಿಂದ ಈ ಗೊಂಡಾರಣ್ಯವಾದಂತಹ ತುಹಿನಗಿರಿಯಲ್ಲೇ ನಾನಿರುವುದು ಲೇಸು. ಈ ತುಹಿನಗಿರಿಗೆ ನಾನು ಆ ರಾಕ್ಷಸನನ್ನು ಬರಿಸಿಕೊಂಡು ಈ ಗಾಢವಾದಂತಹ ಕಾಂತಾರದಲ್ಲಿ ರಾಕ್ಷಸರ ಹನನ ಮಾಡಿದೆ ಅಂತಾದರೆ ಲೋಕಕ್ಷೇಮವಾಗುವುದಕ್ಕೆ ಇದೆ. ಶುಂಭಾದಿಗಳಿಗಿರುವಂತಹ ವರವೂ ಅದೇ ತಾನೇ. ಕನ್ನಿಕೆಯ ಕೋಶದಿಂದ ಉತ್ಪತ್ತಿಯಾದಂತಹ ಮತ್ತೊಂದು ಕನ್ನಿಕೆಯಿಂದ ತನಗೆ ಮರಣ ಬರುವುದಿದ್ದರೆ ಬರಲಿ ಎನ್ನುವಂತ ವರವನ್ನು ಸಂಪಾದಿಸಿದ್ದಾನೆ ಶುಂಭಾದಿ ದಾನವ. ಆದ್ದರಿಂದ ಮಾನಸ ಸರೋವರಕ್ಕೆ ಸ್ನಾನಕ್ಕೆಂದು ಇಳಿದಿರುವಂತಹ ಆ ಗೌರಿ ದೇವಿ ಆ ಕನ್ನಿಕೆಯ ಕೋಶದಿಂದಲೇ ಉತ್ಪತ್ತಿಗೊಂಡು ಮತ್ತೊಂದು ಕನ್ನಿಕೆಯಾಗಿ ಸೃಷ್ಟಿಗೊಂಡಿದ್ದೇನೆ. ಆದ್ದರಿಂದಲೇ ಕೌಶಿಕೆ ಕೋಶದಿಂದ ಉತ್ಪತ್ತಿಯನ್ನು ಹೊಂದಿದವಳು ಎನ್ನುವಂತಹ ನಾಮಾಂಕಿತವನ್ನು ನಾನು ಇರಿಸಿಕೊಂಡಿದ್ದೇನೆ. ಹಾಗಾದ್ರೆ ಇನ್ಯಾಕೆ ಸಾವಕಾಶ? ಇಂತಹ ಚಂದದ ರೂಪದಿಂದ ನಾನು ಈ ಗಾಢವಾದಂತಹ ಕಾಂತಾರದಲ್ಲಿ ಇರುವ ಬಗೆಯಾದರೂ ಹೇಗೆ? ಕದಂಬ ವನ ಪ್ರದೇಶದಲ್ಲಿ ನಾನಿರಬೇಕಾಗಿದೆ. ಹಾಗೆಂದು ಈ ಕತ್ತಲೆಯ ಕಾಡು, ಸೂರ್ಯರಶ್ಮಿಯು ಪ್ರಪಂಚವನ್ನ ಈ ಬೆಳಗುತ್ತಾ ಇದ್ದರೂ ಈ ಕಾನನದಲ್ಲಿ ಮಾತ್ರ ಧರೆಯನ್ನು ತಲುಪುತ್ತಾ ಇಲ್ಲ. ಅಷ್ಟು ಕಪ್ಪಾಗಿರುವಂತಹ ಕಾಂತಾರ. ಈ ಕಾಡಿನ ಮಧ್ಯದಲ್ಲಿ ನನ್ನ ಇರಸರಿಕೆ ರಾಕ್ಷಸರಿಗೆ ಅರ್ಥವಾಗಬೇಕಲ್ಲ. ಹಾಗಾದ್ರೆ ನನ್ನ ಮುಖದಿಂದ ಹೊರಹೊಮ್ಮುವ ಪ್ರಭೆ ಹೇಗಿರಬೇಕು?
ದಿನಕರ ಕೋಟಿ ತೇಜದಲ್ಲಿ ಆ ದಿನಕರ ಕೋಟಿ ತೇಜದಲ್ಲಿ, ದಿನಕರ ದಿನಕರ ಕೋಟಿ ತೇಜದಲ್ಲಿ ತನ್ನ ತನು ಕಾಂತಿಯ.